ಸಚಿವ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗಬೇಕು. ಬಾಲಾಚಾರ್ಯ108 ಸಿದ್ದಸೇನ ಮಹಾರಾಜರು. ಹೌದು, ಸರಳ ಸಜ್ಜನ ರಾಜಕಾರಣಿ ಎಂದರೆ ಅವರು ಸತೀಶ್ ಜಾರಕಿಹೊಳಿ. ಯಾವುದೇ ಜಾತಿ ಧರ್ಮ ಒಂದೇ ಎಂದು ನೋಡುವವರು. ಕಾಂಗ್ರೆಸ್ ಪಕ್ಷ ಹಾಗೂ ಸತೀಶ್ ಜಾರಕಿಹೊಳಿ ಅವರು, ನಿಮ್ಮ ಹಾಗೆ ನನಗೂ ಒಂದು ಆಸೆ ಇದೆ, ನಮ್ಮ ರಾಜ್ಯದ ಮುಂದಿನ ಡಿಸಿಎಂ ಅಥವಾ ಸಿಎಂ ಆಗಬೇಕು. ಇವರು ಸಿಎಂ ಅಥವಾ ಡಿಸಿಎಂ ಆದರೆ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಯಮಕನಮರಡಿ ಕ್ಷೇತ್ರ ಬೆಳವಣಿಗೆಯಾಗುತ್ತದೆ. ಬಾಲಾಚಾರ್ಯ108 ಸಿದ್ದಸೇನ ಮಹಾರಾಜರು hukkeri ತಾಲೂಕಿನ ಯಮಕನಮರಡಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಸತತ ಸತತ ಆರಿಸಿ ಬರ್ತಾರು. ಮೊನ್ನೆ ವಿಧಾನಸೌಧದಾಗ ಬಂದಿದ್ರು, ನಾವು ವಾಟಿ ಖಾನಾಪುರದಾಗ ಅಲ್ಲಿ ಕೂಡ ಬಂದಿದ್ರು. ಹೇಳ್ಬೇಕಂದ್ರೆ ತಗೊಂಡು ಹೋಗುದು ಯಾವ್ದಾರ ಪಕ್ಷ ಐತಪ್ಪ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರೆ. ಯಾಕಂತ ನಮ್ಮೆಲ್ಲರಿಗೂ ಗೊತ್ತು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಕಡೆ ಬಂದಿದ್ದಾರೆ 2-3 ಸಲ. ಸತೀಶನವ್ರ ಮೊನ್ನೆ ವಿಧಾನಸೌಧದಾಗ ಕೂಡ ಅಲ್ಲಿ ಭೇಟಿಯಾಗಿದ್ರು. ಇರ್ತೀರಿ, ಟಿವಿ ನೋಡ್ತಿರ್ತೀರಿ. ನನ್ನೊಂದು ಸತೀಶನವರು, ನೀವೆಲ್ಲ ಹೇಳ್ತೀರಿ DCM ಆಗ್ಬೇಕು ಇಲ್ಲ CM ಆಗ್ಬೇಕಂತ ಭಾವನಾ ನಿಮ್ದು ಇದೆ, ಅದ್ರೊಳಗೆ ನಂದು ಒಂದೈತಿ. ಇನ್ನು ಎಲ್ಲ ಧರ್ಮಕ್ಕೆ ಮಾಡ್ಕೊಂಡು ಬಂದಿದ್ದರು, ಇಲ್ಲಿ ಬಂದಿದ್ದರು. ತಮ್ಗೆ ಹೇಳ್ಬೇಕಂದ್ರೆ ನಮ್ಮ ರಾಜ್ಯ ಕೋಟಿಮನೆ ಅಧ್ಯಕ್ಷರಿದ್ದಾರೆ, ಬರ್ಮ ಯಾರು ಗೌಡರವರು, ಮತ್ತು ಮಯೂರನ ಪಾರಿಸ, ಎಲ್ಲೋ ಪಾರಿಸ ಸಾಧು ಸಂತ ಬಂದ್ರೆ ಎಲ್ಲ ಕೈ ಮುಂದಾಗಿ ಸತತ ಸೇವಾ ಮಾಡ್ತಾರೆ. ಒಂದಾಗಿ ಯಾವುದೇ ಇಲ್ಲಿ ಮುಂದಾಗಿ ಮಾಡ್ತಿರ್ತಾರೋ ಅವ್ರು ನಮ್ಮ ವಿಶೇಷ ಅಣ್ಣ ಮಮ್ಮಿಯವರು ಅದಾರ, ಅದಕ್ಕೆ ಅಧ್ಯಕ್ಷರು ಮತ್ತೆಲ್ಲರೂ ಅದಾರ, ಭಾಳ ಆಕ್ಟಿವ್ ಆಗಿ ಮಾಡ್ತಿದ್ದಾರೆ. ತಾವು ಬಂದಿದ್ರಿ ಕಮಿಟಿಯವ್ರದ್ದು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.